Mahalakshmi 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 yojane ಎಲ್ಲದೇ ಕೂಡ ಹವಾ ಮಾಡ್ತಾ ಇದ್ದಾಳೆ. ಗೃಹಲಕ್ಷ್ಮಿ ಯೋಜನೆ ಆದಷ್ಟು ಮುಚ್ಚೋಗ್ತಾ ಇದೆ. Mahalaxmi yojane ಈಗ ಓಡಾಡ್ತಾ ಇರೋದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಯೂಟ್ಯೂಬರ್ಗಳು ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿ ಈ ವಿಡಿಯೋ ಮುಖಾಂತರ ನಿಮಗೆ ಸಿಗ್ತಾ ಇದೆ. ನೀವು ಒಂದೇ ಕೆಲಸ ಮಾಡಬೇಕು, ವಿಡಿಯೋವನ್ನ ಕಂಪ್ಲೀಟ್ ಆಗಿ ವಾಚ್ ಮಾಡಬೇಕಾಗುತ್ತೆ. ನನಗೆ ಮೂರರಿಂದ ನಾಲ್ಕು ನಿಮಿಷ ಟೈಮ್ ಕೊಡಿ. ಸೊ ಅದ್ರೊಳಗೆ ಕೂಡ ನಿಮಗೆಲ್ಲ ಕೂಡ ಮಾಹಿತಿ ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನೇನು ಮಾಹಿತಿ ಇದೆ ಅಂದ್ರೆ, ಯಾವಾಗ ಈ ಒಂದು ಯೋಜನೆ ಜಾರಿ ಆಗುತ್ತೆ, ಈ ಯೋಜನೆ ಮುಖಾಂತರ ನಿಮಗೆ ವರ್ಷದಲ್ಲಿನೇ ಒಂದು ಲಕ್ಷ ಜಮಾ ಮಾಡ್ತಾರೆ ಅಥವಾ ಪ್ರತಿ ತಿಂಗಳು ಕೂಡ ಎಂಟು ಸಾವಿರದ ಮೂರ್ನೂರು ಜಮಾ ಮಾಡ್ತಾರೆ. ಸೊ ಈ ಒಂದು ಮಾಹಿತಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಮಾಹಿತಿಗಳಿದಾವೆ, ಸೊ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ, ಮತ್ತೇನಿಲ್ಲ. ಸೊ ಇಲ್ಲಿ ನೋಡ್ಕೊಳ್ಳಿ, ಡೈರೆಕ್ಟ್ ಆಗಿ ಈಗ ಪಾಯಿಂಟ್ಗೆ ಬಂದ್ಬಿಡೋಣ. ಈ ಒಂದು ಯೋಜನೆಯ ಮುಖಾಂತರ ನಿಮಗೆ ಒಂದು ಲಕ್ಷ ರೂಪಾಯಿ ನಾವು ಕೊಡ್ತೇವೆ ಅಂತ ಕಾಂಗ್ರೆಸ್ನವರು ಎಲೆಕ್ಷನ್ ಮುಂಚೆನೆ ಘೋಷಣೆಯನ್ನ ಮಾಡಿಬಿಟ್ಟಿದ್ದಾರೆ. ಈಗಾಗಲೇ ನೀವು ವೋಟ್ ಕೂಡ ಹಾಕಿ ಬಂದಿದ್ದೀರಾ. ಸೊ ಅದಾದ ತಕ್ಷಣ ಈಗ ಜೂನ್ ನಾಲ್ಕನೇ ತಾರೀಕೆ ರಿಸಲ್ಟ್ ಇದೆ. ಇದಂತೂ ಎಲ್ರಿಗೂ ಕೂಡ ಗೊತ್ತಿದೆ, ಎಲ್ಲರೂ ಕೂಡ ಓಡಾಡ್ಲಿಕ್ಕೂ ಕೂಡ ನಿಂತಿರ್ತಾರೆ. ಸೊ ಆದಷ್ಟು ಪುರುಷರು. ಸೊ ನೋಡೋಣ ಇಲ್ಲಿ ಯಾರು ಎಲೆಕ್ಷನ್ ಅಲ್ಲಿ ಪಿ ಎಂ ಆಗ್ತಾರೆ, ಮೋದಿಜಿ ಅವರು ಆಗ್ತಾರ ಅಥವಾ ರಾಹುಲ್ ಗಾಂಧಿ ಅವರು ಆಗ್ತಾರ. So Rahul Gandhi in case ಆದ್ರೆ ನಿಮ್ಗೆ ಪ್ರತಿ ವರ್ಷನೂ ಕೂಡ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಸೊ ಅದ್ರ ಜೊತೆಗೇನೆ ಈಗ ಪ್ರತಿ ವರ್ಷ ಅಂದ್ರೆ ವರ್ಷದಲ್ಲಿ ಒಮ್ಮೆಲೆ ಒಂದು ಲಕ್ಷ ರೂಪಾಯಿ ಬರತ್ತಾ ಅಥವಾ ಪ್ರತಿ ತಿಂಗಳು ಕೂಡ ಎಂಟು ಸಾವಿರದ ಮೂರ್ನೂರು ರೂಪಾಯಿ ಬರತ್ತಾ? ಇಲ್ಲಿ ಎಂಟು ಸಾವಿರದ ಮೂರ್ನೂರು ರೂಪಾಯಿ ಬಂದ್ರೆ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಎರಡು ಸಾವಿರ ರೂಪಾಯಿ ಬರುತ್ತೆ. ಟೋಟಲ್ ಆಗಿ ಹತ್ತು ಸಾವಿರದ ಮೂರ್ನೂರು ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಈ ಒಂದು ಯೋಜನೆ ಜಾರಿ ಆದ್ರೆ ಆದ್ರೆ ಮಾತ್ರ. ಹಾಗಾದ್ರೆ ಈ ಒಂದು ಯೋಜನೆ ಯಾವಾಗ ಜಾರಿ ಆಗತ್ತೆ, ಈ ಒಂದು ಯೋಜನೆಯ ರೂಲ್ಸ್ ಏನು ಮೊದಲು ಅಂತ ತಿಳ್ಕೊಳ್ಳೋಣ. ಈ ಒಂದು ಯೋಜನೆ ಯಾವಾಗ ಅಂದ್ರೆ ರಾಹುಲ್ ಗಾಂಧಿ ಅವರು ಒಂದು ಪಿ ಎಂ ಆದ್ರೆ ಮಾತ್ರ ನಾವು ಒಂದು ಈ ಒಂದು ಯೋಜನೆಯನ್ನ ಜಾರಿ ಮಾಡ್ತೇವೆ ಅಂತ ಮಾಹಿತಿಯನ್ನ ತಿಳಿಸಿದ್ದಾರೆ. ಸೊ ಅದಾದ ತಕ್ಷಣ ನೀವು ಅನ್ಕೋಬಹುದು, ಜೂನ್ ಐದನೇ ತಾರೀಕು ನಿಮ್ಗೆ ನಾಲ್ಕನೇ ತಾರೀಕು ರಿಸಲ್ಟ್ ಇದೆ, ಐದನೇ ತಾರೀಕೆ ಜಾರಿ ಮಾಡ್ಬೋದಾ, ಹಾಗಾದ್ರೆ ಐದನೇ ತಾರೀಕು ಹಿಡ್ಕೊಂಡು ಅಮೌಂಟ್ ಬರ್ಬೋದಾ ಅಂತ ಆದಷ್ಟು ಖುಷಿ ಆಗ್ತೀರಾ? ಇಲ್ಲ ವೀಕ್ಷಕರೇ, ಐದನೇ ತಾರೀಕೆ ಈ ಒಂದು ಏನಾದರೂ ಪಿ ಎಂ ರಾಹುಲ್ ಗಾಂಧಿ ಆದ್ರೆ ಈಗ ಐದನೇ ತಾರೀಕೆ ಈ ಒಂದು ಯೋಜನೆ ಜಾರಿ ಆಗಲ್ಲ, ಖಂಡಿತ ಆಗಲ್ಲ. ಇದು ಸ್ವಲ್ಪ ಟೈಮ್ ತಗೋತಾರೆ. ಸ್ವಲ್ಪ ಟೈಮ್ ತಗೊಂಡ್ ಆದ ತಕ್ಷಣ ಆಮೇಲೆ ಏನ್ ಮಾಡ್ತಾರೆ ಅವರು ನಿಮ್ಗೆ ಈ ಒಂದು ಯೋಜನೆ ಬಗ್ಗೆ ಏನೇನ್ ಮಾಡಬೇಕು, ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಏನೇನ್ ಡಾಕ್ಯುಮೆಂಟ್ಸ್ಗಳು ಬೇಕು, ಇದಕ್ಕೆ ಪ್ರೊಸೆಸಿಂಗ್ ಏನಿರುತ್ತೆ, ಮತ್ತೆ ಎಂತಹ ಒಂದು ಮಹಿಳೆಯರಿಗೆ, ಎಂತಹ ಒಂದು ವ್ಯಕ್ತಿಗರಿಗೆ, ಎಂತಹ ಮನೆಯವರಿಗೆ ಈ ಒಂದು ಅಮೌಂಟನ್ನು ಹಾಕ್ತೇವೆ ಅಂತ ಮಾಹಿತಿಯನ್ನು ಅವ್ರ ಮೊದಲು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಮಾಡ್ತಾರೆ, ತಿಳಿಸ್ಕೊಡ್ತಾರೆ. ಸೊ ಅದನ್ನ ನಮಗೆ ವಿಡಿಯೋ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ತಿಳಿಸ್ಕೊಡ್ತೀನಿ ಏನೇನಾಗುತ್ತೆ ಅನ್ನೋದನ್ನ. ಅವ್ರು ಇನ್ನೂ ಕೂಡ ಅದ್ರ ಬಗ್ಗೆ ಮಾಹಿತಿ ಹೇಳಿಲ್ಲ. ಏನು ಬರೀ ಈ ಒಂದು ಯೋಜನೆ ಜಾರಿ ಮಾಡ್ತೇವೆ, ಒಂದು ಲಕ್ಷ ರೂಪಾಯಿ ಹಣವನ್ನ ನಿಮ್ಗೆ ಕೊಡ್ತೇವೆ. ಸೊ ಇದಕ್ಕಿಂತ ಮುಂಚೆ ನೀವು ದೇಶದ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಈ ಒಂದು ದೇಶದ ನಮ್ಮ ದೇಶದ ಬಜೆಟ್ ಎಷ್ಟು ನಿಮ್ಗೆ ಗೊತ್ತಲ್ಲ. ಸೊ ನೋಡಿ, ನಲ್ವತ್ತೆಂಟು ಒಂದು ಲಕ್ಷ ಕೋಟಿ ನಮ್ಮ ಒಂದು ದೇಶದ ಬಜೆಟ್. ಹಾಗಾದ್ರೆ ನಮ್ಮ ದೇಶದ ಪಾಪ್ಯುಲೇಷನ್ ಕೂಡ ನಿಮ್ಗೆ ಗೊತ್ತಿರ್ಬೋದಲ್ಲ, ಒಂದು ಪಾಯಿಂಟ್ ನಲವತ್ತು ಲಕ್ಷ ಕೋಟಿ ಸಮಥಿಂಗ್ ಇದೆ. ಸೊ ಹಾಗಾದ್ರೆ ಒಂದು ಪಾಯಿಂಟ್ ಫೋರ್ಟಿ ಕರೋಡ್ ಸಮಥಿಂಗ್ ಇದೆ. ಸೊ ಹಾಗಾದ್ರೆ ಈ ಒಂದು ಯೋಜನೆ ಮುಖಾಂತರ ಎಷ್ಟೋ ಜನರಿಗೆ ಅಮೌಂಟ್ ಬಿಟ್ರೆ, ಅಂದ್ರೆ ಇಷ್ಟು ಮನೆಗಳಿಗೆ ಎಷ್ಟೋ ಮನೆಗಳಿಗೆ ಅಮೌಂಟ್ ಅಂದಾಜು ತಿಳ್ಕೊಳ್ಳಿ ಅಮೌಂಟ್ ಬಿಟ್ರೆ, ಸೊ ಹಾಗಾದ್ರೆ ಸಾಲ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿ ಮಾಡ್ಬೋದಾಗತ್ತೆ, ಮಾಡಲೇಬೇಕಾಗತ್ತೆ. ಎಲ್ಲರ ಖಾತೆಗೆ ಹಣ ಜಮಾ ಮಾಡ್ಬೇಕಂದ್ರೆ ಮಾಡಲೇಬೇಕಾಗತ್ತೆ. ಅಂದ್ರೆ ಪ್ರತಿ ಮನೆಗೂ ಕೂಡ ಕೊಡ್ತೇವೆ ಅಂತ ಹೇಳಿದ್ರೆ ಎಲ್ಲರ ಖಾತೆಗಲ್ಲ, ಪ್ರತಿ ಮನೆಗೂ ನಾವು ಏನ್ ಮಾಡ್ತೇವೆ, ಒಂದು ಲಕ್ಷ ರೂಪಾಯಿ ಹಣ ಕೊಡ್ತೇವೆ. ಸೊ ಇದಕ್ಕೆ ಕಂಡೀಷನ್ಗಳು ಇವ್ರೂ ಕೂಡ ಹೇಳಿಲ್ಲ. ಕಂಡೀಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿ ಹಾಕ್ತಾರೆ, ಎಲ್ಲರಿಗೂ ಕೂಡ ಕೊಡ್ಲಿಕ್ಕಾಗಲ್ಲ. ಆದಷ್ಟು B P L ration card ಯಾರು ಹೊಂದಿರ್ತಾರಲ್ಲ ಅವ್ರಿಗಂತೂ ಕೊಡುವ ಒಂದು ಪ್ರಯತ್ನವನ್ನ ಮಾಡ್ತೇವೆ ಅಂತ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದಾರೆ. ಆದಷ್ಟು ಬಿ ಪಿ ಎಲ್ ರೇಷನ್ ಕಾರ್ಡ್ದವ್ರಿಗೆ ಸಿಕ್ಕೇ ಸಿಗತ್ತೆ. ಇದಾದ್ಮೇಲೆ ನಿಮ್ಗೆ ಆ ಒಂದು ಇಲ್ಲೇ ಹೋಗಿ ಅರ್ಜಿ ಸಲ್ಲಿಸಬೇಕು ಅಂತ ಅವ್ರೇನು ಹೇಳಿಲ್ಲ. ಅದ್ರ ಬಗ್ಗೆ ನೀವು ಮಾಹಿತಿಯನ್ನ ನೆಕ್ಸ್ಟ್ ನಾವು ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಹೇಳಿದ್ರೆ ನಾನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಸೊ ಈ ರೀತಿ ಮಹಾಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ಇತ್ತು. ನಿಮ್ಗೇನಾದ್ರೂ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲಪ್ಪ ಅಂದ್ರೆ ಕಮೆಂಟಲ್ಲಿ ಕೇಳ್ಬೋದು, ಅಥವಾ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ಲಿಂಕ್ ಇರುತ್ತೆ, ಅಂದ್ರೆ WhatsApp ಚಾನಲ್ ಲಿಂಕ್ ಇರುತ್ತೆ, ಅಥವಾ Telegram ಲಿಂಕ್ ಇರುತ್ತೆ. ಸೊ ಅಲ್ಲಿ ನನಗೆ ಮೆಸೇಜ್ ಮಾಡ್ಕೊಂಡು ನೀವು ಆ ಗ್ರೂಪ್ಗಳಿಗೆ ಜಾಯ್ನ್ ಹಾಕೊಂಡು ಅಲ್ಲಿ ಏನಾದರೂ ನಿಮ್ಗೆ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ನಿಮ್ಗೆ ಮತ್ತೊಂದು ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೇನೆ, ಅಥವಾ ಅಲ್ಲೇ ರಿಪ್ಲೈ ಮಾಡ್ತೇನೆ. Instagram ಕೂಡ ಲಿಂಕ್ ಇರುತ್ತೆ, ಸೊ ಜಾಯ್ನ್ ಆಗಿ ಫಾಲೋ ಮಾಡ್ಕೊಳ್ಳಿ. ಅಲ್ಲೇ ಮೆಸೇಜ್ ಮಾಡಿದ್ರು ಸಹಿತ ನಾನು ಅಲ್ಲಿಂದನೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಏನಾದರೂ ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇದ್ದರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಸೊ ವೀಕ್ಷಕರೇ, ಈ ರೀತಿಯಾದಂತಹ ಮಾಹಿತಿ ಇತ್ತು ಮಹಾಲಕ್ಷ್ಮಿ ಯೋಜನೆಯ ಬಗ್ಗೆ. ಮಹಾಲಕ್ಷ್ಮಿ ಅಂತೂ ಬಹಳಷ್ಟು ಹವಾ ಮಾಡ್ತಾ ಇದ್ದಾಳೆ. ಸೊ ನೋಡೋಣ, ಪಿ ಎಂ ಏನಾದರೂ ರಾಹುಲ್ ಗಾಂಧಿ ಅವರು ಆದರೆ ಈ ಒಂದು ಯೋಜನೆ ಜಾರಿ ಆಗುತ್ತೋ ಇಲ್ವೋ ಅಂತ ನನಗಂತೂ ಡೌಟ್ ಇದೆ ನನ್ನ ಬಗ್ಗೆ ಹೇಳೋದಾದ್ರೆ. ಸೊ ನಿಮ್ಗೇನಾದರೂ ಈ ಒಂದು ಯೋಜನೆ ಜಾರಿ ಆಗೇ ಆಗತ್ತಪ್ಪ ಅಂತ ಅನಿಸಿದ್ರೆ ಕಮೆಂಟಲ್ಲಿ ಆಗಲ್ಲ ಅಂದ್ರೂ ಸಹಿತ ಹೇಳಿ, ಕಮೆಂಟಲ್ಲೇ ಹೇಳಿ ನೋಡೋಣ ಎಷ್ಟು ಜನರ ಅಭಿಪ್ರಾಯ ಏನಿದೆ ಸೊ ಅನ್ನೋದನ್ನ ಮೊದಲು ನಮ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಈ ರೀತಿ ಮಾಹಿತಿ ಇತ್ತು, ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಂಪಾರ್ಟೆಂಟ್ ಅನ್ಸಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ bye bye, take care friends.